ಹೊಸದಾಗಿ ಚೆನ್ನಾಗಿದ್ದ ಕುಕ್ಕರ್ ಕಾಲ ಕಳೆದಂತೆ ತೊಂದರೆ ಕೊಡಲು ಶುರು ಮಾಡುತ್ತದೆ. ಯಾವುದೇ ಬ್ರ್ಯಾಂಡ್ ಆದರೂ ಕುಕ್ಕರ್ ಅನ್ನು ಸರಿಯಾಗಿ ನಿರ್ವಹಿಸದೇ ಇದ್ದರೆ ಸಮಸ್ಯೆಗಳು ಎದುರಾಗುತ್ತದೆ. ಕೆಲ ಬಾರಿ ಕುಕ್ಕರ್ನಿಂದ ನೀರು ಹೊರಬರುವುದನ್ನು ಕೂಡ ನೀವು ಗಮನಿಸಿರಬಹುದು. ಕೇವಲ ಅಡುಗೆ ಮಾಡಲು ತಿಳಿದಿದ್ದರೆ ಸಾಲದು, ಅಡುಗೆ ಮಾಡಲು ಬಳಸುವ ಸಾಮಗ್ರಿಗಳನ್ನು ಹೇಗೆ ಸ್ವಚ್ಛಗೊಳಿಸಬೇಕು ಎಂದು ಕೂಡ ತಿಳಿದಿರಬೇಕು. ಇಲ್ಲದಿದ್ದರೆ ದೊಡ್ಡ ಅನಾಹುತಗಳು ಆಗಬಹುದು. ಅದರಲ್ಲಿಯೂ ಹೆಚ್ಚಾಗಿ ಜನರು ಬೇಗ ಅಡುಗೆ ಆಗುತ್ತದೆ ಎಂದು ಪ್ರೆಷರ್ ಕುಕ್ಕರ್ನಲ್ಲಿ ಅಡುಗೆ ಮಾಡ್ತಾರೆ. ಕುಕ್ಕರ್ ಕಾಲ ಕಳೆದಂತೆ ತೊಂದರೆ ಕೊಡಲು ಶುರು ಮಾಡುತ್ತದೆ. ಯಾವುದೇ ಬ್ರ್ಯಾಂಡ್ ಆದರೂ ಕುಕ್ಕರ್ ಅನ್ನು ಸರಿಯಾಗಿ ನಿರ್ವಹಿಸದೇ ಇದ್ದರೆ ಸಮಸ್ಯೆಗಳು ಎದುರಾಗುತ್ತದೆ. ಕೆಲ ಬಾರಿ ಕುಕ್ಕರ್ನಿಂದ ನೀರು ಹೊರಬರುವುದನ್ನು ಕೂಡ ನೀವು ಗಮನಿಸಬಹುದು. ಇನ್ನು ಈ ಸಮಸ್ಯೆಗೆ ಕಾರಣ ಕುಕ್ಕರ್ ಸರಿಯಾಗಿ ಸ್ವಚ್ಛಗೊಳಿಸದೇ ಇರುವುದಾಗಿದೆ. ಹಾಗಾಗಿ ನಾವಿಂದು ಕುಕ್ಕರನ್ನು ಸರಿಯಾಗಿ ಕ್ಲೀನ್ ಮಾಡುವುದು ಹೇಗೆ, ಅದರಿಂದ ನೀರು ಹೊರಗೆ ಬರದೇ ಇರುವಂತೆ ಕಾಳಜಿ ವಹಿಸುವುದು ಹೇಗೆ ಎಂಬುದರ ಬಗ್ಗೆ ಕೆಲವೊಂದು ಟಿಪ್ಸ್ಗಳನ್ನು ಹೇಳಲು ನಾನು ಈ ವಿಡಿಯೋನ ಮಾಡ್ತಿರುವೆ. ಆ ಟಿಪ್ಸ್ಗಳು ಏನು ಎಂದು ಈಗ ನೋಡೋಣ. ಅದರಲ್ಲಿ ಒಂದು, ರಬ್ಬರನ್ನು ಪರಿಶೀಲಿಸಿ. ಕೆಲ ತಿಂಗಳುಗಳ ಬಳಿಕ ಕುಕ್ಕರ್ ಮುಚ್ಚಳದ ರಬ್ಬರ್ ಸಡಿಲವಾಗುತ್ತೆ. ಇದರಿಂದಾಗಿ ಕುಕ್ಕರ್ನಿಂದ ನೀರು ಹೊರಬರುತ್ತೆ. ಗ್ಯಾಸ್ಕೆಟ್ ಲೂಸ್ ಆಗಿದ್ದರೆ ಬದಲಿಸಬೇಕಾಗುತ್ತೆ. ಅಡುಗೆ ಮಾಡಿದ ಬಳಿಕ ರಬ್ಬರನ್ನು ತಣ್ಣೀರಿನಲ್ಲಿ ಹಾಕಿದರೆ ಹೆಚ್ಚು ಬಾಳಿಕೆ ಬರುತ್ತೆ. ಈ ಮಾಹಿತಿ ನಿಮಗೆಲ್ಲ ಗೊತ್ತಿದೆಯೋ ಇಲ್ಲವೋ? ಗೊತ್ತಿಲ್ಲದಿದ್ದರೆ ಇನ್ನು ಅಡುಗೆಯಾದ ತಕ್ಷಣ ಗ್ಯಾಸ್ಕೆಟನ್ನು ನೀರಲ್ಲಿ ಅಥವಾ ತಣ್ಣೀರಿನಲ್ಲಿ ಇಡುವುದು ತುಂಬ ಒಳ್ಳೆಯದು. ಅದರಿಂದ ಬಾಳಿಕೆ ಕೂಡ ಬರುತ್ತೆ. 2, ವಿಸಲ್ ಅನ್ನು ಕ್ಲೀನ್ ಮಾಡಿ. ಅನೇಕ ಸಲ ಆಹಾರವು ಕುಕ್ಕರ್ನಲ್ಲಿ ಸೀಟಿಯಲ್ಲಿ ಸಿಲುಕಿಕೊಳ್ಳುತ್ತದೆ. ಸೀಟಿ ಕೊಳಕಾಗಿದ್ದರೆ ಸರಿಯಾಗಿ ಹಬೆ ಹೋಗಲು ಸಾಧ್ಯವಾಗಲ್ಲ. ಹಾಗಾಗಿ ಕುಕ್ಕರ್ನ ಸೀಟಿಯನ್ನು ತೆರೆದು ಪರೀಕ್ಷಿಸಿ, ಬ್ರಷ್ನಿಂದ ಚೆನ್ನಾಗಿ ಸ್ವಚ್ಛಗೊಳಿಸಿ, ನಂತರ ಅದನ್ನು ಬಳಸಿ. 3, ಎಣ್ಣೆ ಸೇರಿಸಿ. ಕುಕ್ಕರ್ನಿಂದ ನೀರು ಬರದಂತೆ ತಡೆಯಲು ನೀವು ಎಣ್ಣೆಯನ್ನು ಬಳಸಬಹುದು. ಕುಕ್ಕರ್ನ ಮುಚ್ಚಳದ ಸುತ್ತಲೂ ಎಣ್ಣೆಯನ್ನು ಹಚ್ಚಿ. ಇದು ಕುಕ್ಕರ್ನಲ್ಲಿರುವ ನೀರನ್ನು ಹೊರ ಹೋಗಲು ಬಿಡುವುದಿಲ್ಲ. ಅಷ್ಟೇ ಅಲ್ಲದೆ ಕುಕ್ಕರ್ಗೆ ಹೆಚ್ಚು ನೀರು ಹಾಕುವುದು ಕೂಡ ಕುಕ್ಕರ್ನಿಂದ ನೀರು ಈಚೆ ಕಡೆ ಬರಲು ಕಾರಣವಾಗುತ್ತದೆ. ಹಾಗಾಗಿ ನೀವು ಕುಕ್ಕರ್ನಿಂದ ನೀರು ಬರದಂತೆ ತಡೆಯಬಹುದು.
ಕುಕ್ಕರ್ನಿಂದ ನೀರು ಬಂದರೆ ಮುಚ್ಚಳ ತೆರೆದು ತಣ್ಣೀರಿನಿಂದ ತೊಳೆದು ಮತ್ತೆ ಮುಚ್ಚಿದರೆ ಆ ಕುಕ್ಕರ್ನಲ್ಲಿ ನೀರು ಸೋರುವುದು ಅಥವಾ ನೀರು ಯಾವುದೇ ರೀತಿ ಈಚೆ ಕಡೆ ಬರುವುದೇ ಇಲ್ಲ. ಸ್ನೇಹಿತರೆ, ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.